ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಲೋ.
ಒಂದು Maruti Suzuki Zen ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದೆ?
ಎರಡು ಸಾವಿರದ ನಾಲ್ಕು.
ಎರಡು ಸಾವಿರದ ನಾಲ್ಕು. ಓನರ್ ಎಷ್ಟಾಗಿದ್ದಾರೆ?
ಹಾಂ. ಓನರು ನನ್ನ ಸೇರಿಸಿ ಐದು ಆಗಿದ್ದಾರೆ.
ಐದು ಓನರ್ ಆಗಿದ್ದಾರೆ.
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ.
ಲೋನ್ ಏನಾರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಕ್ಯಾಶ್.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಅದು?
ರನ್ನಿಂಗು ಒಂದು ಚಿಲ್ಲರೆ ಏನೋ ಆಗಿದೆ.
ಒಂದು ಸೀಟ್ ರೋಡ್ ಇದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
ಅದೇ ಪವರ್ ಸ್ಟೇರಿಂಗು, ಮುಂದ್ಗಡೆ ಎರಡು ಫ್ರಂಟು ಪವರ್ ವಿಂಡೋ ಬರ್ತವೆ.
ಹ್ಞೂ Front power window, power steering.
ಹಾಂ.
A C ಇದೆಯಾ?
ಹಾಂ, ಎ ಸಿ.
ಸಿಸ್ಟಮ್ ಐತಾನ?
ಹಾಂ, ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ ಹಾಂ
ಹಾಂ. ಸೀಟ್ ಎಲ್ಲ ಚೆನ್ನಾಗಿದೆ ಸೀಟೆಲ್ಲ.
ಟೈರ್ಗಳ? ಹ್ಞೂ ಹ್ಞೂ
ಅದೇ ಮ್ಯಾಗ್ ವೀಲ್ ಇದಾವೆ ನಾಲ್ಕು.
ನಾಲ್ಕು ಮ್ಯಾಗ್ ವೀಲ್ ಐತೆ.
ಎರಡು ಹೊಸ ಟೈರ್ ಇದಾವೆ ಮುಂದ್ಗಡೆ ಹೋಗಿ.
ಹಾಂ.
ಅದು ಹಿಂದ್ಗಡೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಪೆಟ್ರೋಲ್ ತಾನೇ ಗಾಡಿ ಇದು?
ಹಾಂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇಪ್ಪತ್ತು ಬರುತ್ತೆ.
ಇಪ್ಪತ್ತು ಕೊಡ್ತದಾ?
ಹಾಂ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ನಮ್ಮದು ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ಕು, ತರೀಕೆರೆ ಹತ್ರ ಬರುತ್ತೆ, ನೇರ್ಲಿಕೆರೆ ಅಂತ.
ತರೀಕೆರೆ ಅಂತನಾ?
ಹಾಂ. ಸರಿ.
ಚಿಕ್ಕಮಗಳೂರು ಡಿಸ್ಟಿಕ್.
ಹಾಂ ಹಾಂ ತರೀಕೆರೆಯಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದೇ ಎಪ್ಪತ್ತೈದು.
ಎಷ್ಟಣ್ಣ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಏನು ಸರ್, ನಾವು ಒಂದು ಎರಡು ತಿಂಗಳಾಯಿತು ತಗೊಂಬಂದು.
ಹಾಂ.
ಸ್ವಲ್ಪ ಅದು ಸ್ವಲ್ಪ ಕ್ಯಾಂಟೀನ್ ಮಾಡ್ಬೇಕಾಯ್ತು, ಅಲ್ಲೊಂದು ಸ್ವಲ್ಪ ಜಾಗ ಸಿಕ್ಕಿತ್ತು ಅಂತೇಳಿ ಹಂಗಾಗಿ ಸ್ವಲ್ಪ ಅಮೌಂಟ್ ಏನು ಬೇಕಲ್ಲ ಅಂತ ಕೊಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಏನು ಕಂಡೀಷನ್ ಇದೆ, ಏನು ತೊಂದರೆ ಇಲ್ಲ. ಮೊನ್ನೆ ಏನೋ ಆಯಿಲ್ ಎಲ್ಲ ಸರ್ವಿಸ್ ಮಾಡಿಸಿದ್ದೀನಿ.
ಹಾಂ, ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಗಾಡಿ ಏನು ಅದೇ ಸರ್, ಒಂದು ಐದು ಸಾವಿರ ಕಮ್ಮಿ ಮಾಡ್ಬೋದು.
ಒಂದು ಐದು ಸಾವಿರ? ಎಪ್ಪತ್ತು ಸಾವಿರ ಕೊಡ್ತೀರಾ ಫೈನಲ್?
ಹ್ಞೂ. ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು.
Thank you.